ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ರಾಷ್ಟ್ರದ ಎಲ್ಲ ನಾಯಕರನ್ನು ಸ್ಮರಿಸಿಕೊಂಡು ಆ ಪರಂಪರೆಯ ಈ ಹೊಸಪೇಟೆ ಜಿಲ್ಲೆಯ ನಗರದಲ್ಲಿ ಇಂದು ನಡೀತಿರುವಂಥ ಕೆಲವೇ ವರ್ಷಗಳಲ್ಲಿ ಬಹಳ ಜನರ ಆರೋಗ್ಯವನ್ನು, ಮನಸ್ಸನ್ನು ಗೆದ್ದಂಥ ಈ ಬಯೋಟೋರಿಯಂ ಈ ಕಂಪನಿಯ ಆರೋಗ್ಯ ಶಿಬಿರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಶಿಬಿರಾರ್ಥಿಗಳೇ, ಈ ಕಂಪನಿಯ ಎಲ್ಲ ಟಾಪ್ ಟೆನ್ ಮುಖ್ಯಸ್ಥರೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳು. ಆರೋಗ್ಯದಲ್ಲಿ ಅದಕ್ಕೆ ಸಂಬಂಧಪಟ್ಟದ ಒಂದು ಮಾತು ಹೇಳ್ತಾರೆ, ಶರೀರ ಮಾಧ್ಯಮ ಕಲುಧರ ಕಲುಧರ್ಮ ಸಾಧನಂ ಅಂತ ಹೇಳಿ. ನಾವು ಎಷ್ಟೇ ಅದಕ್ಕೆಲ್ಲ ಮೂಲ ಕಾರಣ ಆರೋಗ್ಯ. ಆರೋಗ್ಯನೇ ಸರಿ ಇಲ್ಲ ಅಂದ್ರೆ ನಾವು ಬಲ್ಬ್ ಏನು ಬರ್ನ್ ಆಗಿರ್ತತಲ್ಲ, ನೋಡಕ್ ಬಲ್ಬ್ ಆಗಿರದೇ ಇರ್ತೈತೆ ಅದು, ಅದರ ಒಳಗೆ ಅದರ ಶಕ್ತಿ ಇರೋಂಗಿಲ್ಲ. ನಾವು ನೋಡಕ್ ಮನುಷ್ಯರಾಗೇ ಇರ್ತೇವಿ ಆ ವಯಸ್ಸಿನ ತಕ್ಕಂಗ, ಆದ್ರೆ ಏನು ಹುರುಪಿರೋಂಗಿಲ್ಲ ನಮ್ಮ ಶರೀರದಲ್ಲಿ. ಆ ಕಾರಣಕ್ಕಾಗಿ ಈ ಕಂಪನಿ ಏನು ಬಂತಲ್ಲ, ಇದು ಏನು ಔಷಧ ಇಲ್ಲ, ಪಥ್ಯ ಇಲ್ಲ, ಏನೂ ಇಲ್ಲ. ಅದಕ್ಕೆ ನಾವು ನಾವು ನಂಬಿಕೆ ಮಾತ್ರ ಬೇಕು ಇದಕ್ಕೆ. ವಿಶ್ವಾಸ ಫಲದಾಯಕ ಅಂತ ಹೇಳ್ತಾರೆ ಮಹಾತ್ಮರು. ನಮ್ಮ ಜಗತ್ತಿನ ರಾಷ್ಟ್ರದ ಇಂಜಿನಿಯರ್ ಆದಂತ ಸರ್ ಎಂ ವಿಶ್ವೇಶ್ವರಯ್ಯ ಬಹಳ ಪ್ರಮುಖರು. ಅವರು ನೂರಾರು ವರ್ಷಗಳ ಹಿಂದೆ ಜೋಗ ಜಲಪಾತಕ್ಕೆ ಹೋಗಿದ್ರಂತೆ. ಹೋಗಿ ಏನ್ ಮಾಡಿದ್ರಂದ್ರೆ, ಅಯ್ಯೋ ಪರಮಾತ್ಮ ಶಿವನೇ ಭಗವಂತ, ಎಷ್ಟು ಸಾವಿರ ಲಕ್ಷ ವರ್ಷದಿಂದ ಎಂತ ಶಕ್ತಿ ಹಾಳಾಗಿತ್ತಲ್ಲ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಅಂತ ನೊಂದ್ಕೊಂಡ್ರಂತೆ. ಅದು ಹೇಗೆಂದ್ರೆ, ಆ ಶರಾವತಿ ನದಿಯಿಂದ ಹೆಚ್ಚಿನ ನೀರು ಬಂದು ಸುಮ್ ಬೀಳ್ತಿತ್ತು. ಅಲ್ಲಿ ವಿಜ್ಞಾನಿಗಳು ಹೋಗ್ತಿದ್ರು, ಮಿನಿಸ್ಟರ್ ಹೋಗ್ತಿದ್ರು, ನೀವು ಹೋಗಿರಿ, ನಾವು ಹೋಗೇವಿ. ಅದರ ನೀರು ಬೀಳೋದ್ರ ಬಗ್ಗೆ ಯೋಚನೆ ಮಾಡಿದಿರಲಿಲ್ಲ. ಯಾವ ಮಂತ್ರಿನೂ ಮಾಡಿಲ್ಲ, ಪ್ರಧಾನಿ ಮಾಡಿಲ್ಲ, ಇಂಜಿನಿಯರ್ ಮಾಡಿಲ್ಲ, ವಿಜ್ಞಾನಿಗಳು ಮಾಡಿಲ್ಲ. ಇವ್ರ ತಲೆಯಲ್ಲಿ ಹೊಳಿತದು, ವಿಶ್ವೇಶ್ವರನ ತಲೆಯಲ್ಲಿ. ಭಗವಂತ ಎಷ್ಟು ಸಾವಿರ ಲಕ್ಷ ವರ್ಷಗಳಿಂದ ಅಂದ್ರೆ ಅವ್ರು ಮೇಲೆ ನೀರು ಬಿತ್ತು, ಚಕ್ರ ಮ್ಯಾಗ್ನೆಟ್ ಒಂದಕ್ಕೊಂದು ಟಚ್ ಆಗಿ ತಿರುಗ್ತು, ಕರೆಂಟ್ ಉತ್ಪಾದನೆ ಆಯಿತು. ಅವರ ದೂರ ದೃಷ್ಟಿ ಎಷ್ಟು ಶಕ್ತಿವಾಗಿ ಶಕ್ತಿಯುತವಾಗಿತ್ತಪ್ಪ ಅನ್ನೋಕ್ಕೆ ಅದನ್ನ ಸುಮ್ಮನೆ ನೋಡಿ ಬಿಡ್ಲಿಲ್ಲ. ಸರ್ಕಾರದಲ್ಲಿ ಗೆಜೆಟ್ ಬುಕ್ ಅಂತ ಒಂದು ಇರ್ತದೆ. ಒಂದು ಯೋಜನೆ ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಿ ಅದು ಸಂಪೂರ್ಣ ಆಗಲಿಕ್ಕೆ ಗೆಜೆಟ್ ಬುಕ್ನಲ್ಲಿ ಬರೀತಾರೆ. ಬರೆದ್ಮೇಲೆ ಈ ಸಿ ಎಂ ಹೋದ್ರು ಮುಂದಿನ ಸಿ ಎಂ ಅಂದ್ರೆ ಅದು ಮುಂದಿನ ಈ ಕೆಲಸ ಮಾಡೇ ಮುಂದೆ ಯೋಜನೆ ಮಾಡಬೇಕು ಅಂತ ಮ್ಯಾಗ್ನೆಟ್ನ ಶಕ್ತಿ ಇಡೀ ರಾಜ್ಯಕ್ಕೆ ಕರೆಂಟ್ ಕೊಡುವಂತ ನೀರಿನ ಸಹಾಯದಿಂದ ಆ ಮ್ಯಾಗ್ನೆಟ್ ಚಕ್ರದ ತಿರುವಿಕೆಯಿಂದ ನಮ್ಮ ಇಡೀ ರಾಜ್ಯಕ್ಕೆ ಹೊಸ ಬೆಳಕನ್ನು ತಂದು ಕೊಟ್ಟರವರು. ಹಾಗಾಗಿ ನಾವು ಯಾವುದೇ ಕೆಲಸಗಳಲ್ಲಿ ವಿಶ್ವಾಸ ಇಡಬೇಕು. ವಿಶ್ವಾಸ ಇಟ್ಟರೆ ಅದಕ್ಕೆ ಪ್ರತಿಫಲ ಶೀಘ್ರನೇ ಬರುತ್ತದೆ ಅನ್ಲಿಕ್ಕೆ ಈ ಕಂಪನಿಯ ಉದ್ದೇಶ. ನಾನು ಎರಡು ಮೂರು ವರ್ಷಗಳ ಹಿಂದೆ ನನಗೆ ಸ್ವಲ್ಪ ಶುಗರ್ ಬಿ ಪಿ ಇತ್ತು. ಆದ್ರೆ ಬಿ ಪಿ ಗೊತ್ತಾಗಿದ್ದು ಆಮೇಲೆ. ಅವ್ ಡಾಕ್ಟರ್ ಆದವ ತಿಂಗಳದ ಎರಡು ಸಲ ಬಿ ಪಿ ಶುಗರ್ ಚೆಕ್ ಮಾಡ್ತದ, ಒಮ್ಮೆ ಬಿ ಪಿ ಚೆಕ್ ಮಾಡಿಲ್ಲ. ನಾನು ನಾರ್ಮಲ್ ಇರಂಗಿದ್ದೆ. ಆದರೆ ಒಂದು ತಿಂಗಳಲ್ಲಿ ನನ್ನ ಬಿ ಪಿ ಜಾಸ್ತಿ ಆಗಿ ಎಲ್ಲ ಕೊಬ್ಬಿನಂಶ ಕರಗಿ ನೀರಾಗಿ ಹೋಗ್ಬಿಡ್ತು. ನಾ ಹೇಳ್ತಿ ಹೇಳ್ತೀನಲ್ಲ, ಇಂಥ ಸಾಪ ನೆಲದಲ್ಲಿ ನಡೆಯಕ್ ಬರ್ತಿದ್ದಿಲ್ಲ. ಎರಡೂವರೆ ವರ್ಷ ಉಪ್ಪನ್ನ ತಿಂದಿಲ್ಲ. ಆ ಬಿ ಪಿ ಪ್ರೋಟೀನ್ ಅಂಶ ಹೋಗಿಲ್ಲ ಹೋಗಿಂದ ಕುತ್ತಿಗಿಂದ ಕೆಳಗೆ ಎಂಟು ಲೀಟರ್ ನೀರು ಸ್ಟಾಕ್ ಆಯ್ತು. ಕೇಲಿ ದವಾಖಾನೆ ಇಪ್ಪತ್ತೈದು ಇಪ್ಪತ್ತೈದು ದಿನ ಅಡ್ಮಿಟ್ ಮಾಡಿದ್ರು ಗದಗಿನ ಕರ್ಕೋಗಿ. ಒಂದು ದಿನಕ್ಕೆ ಬರೀ ಅರ್ಧ ಲೀಟರ್ ನೀರು, ಟೀ ಕಾಫಿ ಮಜ್ಜಿಗೆ ಸಾರು ಸೇರಿ ಬರೀ ಅರ್ಧ ಅರ್ಧ ಲೀಟರ್. ಆರು ತಿಂಗಳು ಬರೀ ಅರ್ಧ ಲೀಟರ್ ನೀರು ಕುಡ್ದೇನಿ. ಮತ್ತು ಆರು ತಿಂಗಳಿಗೆ ಮುಕ್ಕಾಲು ಲೀಟ್ರು, ಒಂದು ವರ್ಷಕ್ಕೆ ಒಂದು ಲೀಟ್ರು, ಎರಡೂವರೆ ವರ್ಷಕ್ಕೆ ಒಂದೂವರೆ ಲೀಟರ್ ಕೊಡ್ಸ್ಯಾರ ಡಾಕ್ಟರ್ ನೀರು. ಹಾಗಾಗಿ ಇವರು ಡಾಕ್ಟರ್ ಮಾಡುವಂತ ತಪ್ಪು ಜಗತ್ತಿನಲ್ಲಿ ಬಹಳ ಸುಮಾರಾಗೈತಿ. ಶುಗರ್ ಚೆಕ್ ಟೆಸ್ಟ್ ಮಾಡ್ತಿದ್ದ, ಆದ್ರ ಬಿ ಪಿನ ಚೆಕ್ ಮಾಡ್ತಿರ್ಲಿಲ್ಲ. ನಮ್ಗೆ ಹೆಂಗ್ ಗೊತ್ತಾಗ್ತದ ಅವೆಲ್ಲ? ಹಾಗಾಗಿ ಅವನ್ನೆಲ್ಲ ಮತ್ತೆ ಮೂರು ವರ್ಷ ಉಪ್ಪಿನ ತಿಂದಿಲ್ಲ ನಾನು. ಆದ್ರೂ ಇತ್ತಿತ್ಲಾಗ ಇದು ಇದೇನಿದು ಮ್ಯಾಟು ಬೆಲ್ಟು ನೀರಿನ ಬಾಟ್ಲಿ ಬೆಲ್ಟು ಯೂಸ್ ಮಾಡಕತ್ತಿಂದ ನಮಗೆ ರವಿ ಕಿರಣ್ ಸರ್ ಮತ್ತೆ ಸೊಂಡೂರು ಅವರು ಶಿಲ್ಪಾ ಅವರು ಫೋನ್ನಾಗ ಹೇಳಂತ ಇವರೆಲ್ಲ ಬಂದರು. ಬಂದ ತಕ್ಷಣ ಇವು ಅದೇನು ದವಾಖಾನಿಂದ ಬಂದಿದ್ನಲ್ಲ ಎರಡೂವರೆ ವರ್ಷ ಹಿಂದೆ, ಯೋಗ ಮಾಡ್ತೀವಿ, ಲಿಂಗ ಪೂಜೆ ಮಾಡ್ತೀವಿ, ಧ್ಯಾನ ಮಾಡಿದ್ರು ಒಂದು ಗಂಟೆ ಮಟ್ಟ ನಿದ್ದೆನೇ ಬರ್ತಿದ್ದಿಲ್ಲ ನನಗೆ. ದೊಡ್ಡ ಚಿಂತೆ ಆಗಿತ್ತು. ಆ ನಂತರ ಇದು ಏನು ಮ್ಯಾಟ್ ಯೂಸ್ ಮಾಡಕತ್ತಿಂದ ಒಂದೇ ಒಂದು ಮೂರನೇ ದಿನಕ್ಕೆ ನಂಬರ್ ಒನ್ ನಿದ್ದೆ. ರಾತ್ರಿ ಒಂಬತ್ತುವರೆ ಮಲ್ಕೊಂಡ್ರೆ ಒಂದ್ ನಾಲ್ಕು ಗಂಟೆಗೆ ಆಮೇಲೆ ಶಕ್ತಿ ಬಂದಿದೆ, ಆಮೇಲೆ ಪಚನ ಕ್ರಿಯೆ ಚಲೋ ಆಗಿದೆ. ಆಮೇಲೆ ಬೆಳಗ್ಗೆ ನಾಷ್ಟ ಮಾಡಿದ್ರೆ ನಮಗೆ ರಾತ್ರಿ ಊಟ ಮಾಡ್ಬೋದು. ಈಗ ನೀರಿನಲ್ಲೇ ಇರ್ತೇನೆ ನಾನು. ಹಾಗಾಗಿ ಇದು ಕಂಪನಿ ಜನರ ಆರೋಗ್ಯ ದೃಷ್ಟಿಯಿಂದ ಮಾಡ್ತಿರುವುದು. ಇದು ಭಗವಂತನ ಕೊಟ್ಟ ವರ ಇದು ಈ ಕಂಪನಿ. ಇದಕ್ಕೆ ಯಾವುದು ಖರ್ಚಿಲ್ಲ, ಔಷಧಿ ಇಲ್ಲ, ಮಾತ್ರೆ ಇಲ್ಲ, ಪಥ್ಯ ಇಲ್ಲ. ಹಾಗಾಗಿ ಇದನ್ನೆಲ್ಲ ನೀವೆಲ್ಲರೂ ವಿಶ್ವಾಸದ ಇಟ್ಟು ಬಹಳ ಮತ್ತೆ ವೇಟ್ ಲಾಸ್ ಮಾಡ್ತೈತಿ, ಮತ್ತೆ ಕೊಲೆಸ್ಟ್ರಾಲು ಎಷ್ಟು ಇರ್ಬೇಕು ಅಷ್ಟೇ ಮಾಡ್ತೈತಿ. ಬೆಳಗಾವದಿಂದ ಬಂದ ಮೇಲೆ ಒಂದು ಒಂದು ಹೊತ್ತಕ್ಕೆ ಆರು ಟ್ಯಾಬ್ಲೆಟ್ ಎರಡೂವರೆ ವರ್ಷ ತಗೊಂಡೇನಿ. ಈಗ ಇದು ಯೂಸ್ ಮಾಡಕತ್ತಿಂದ ಬೆಳಗ್ಗೆ ಊಟ ಮಾಡಿದ್ರೆ ಒಮ್ಮೆ ರಾತ್ರಿ ಮಧ್ಯಾಹ್ನ ಊಟನೇ ಇಲ್ಲ, ಪ್ರಸಾದ. ಅಷ್ಟು ಈ ನೀರಿನಲ್ಲಿ ಅಷ್ಟು ಶಕ್ತಿ ಇದೆ. ಈಗ ಐದು ಎಮ್ ಜಿದು ಒಂದು ಬೆಳಗ್ಗೆ ಶುಗರ್ ಮಾತ್ರೆ, ಅದು ರಾತ್ರಿ ತಗೊಂಡೆ, ಇಲ್ಲದ್ರೆ ಇಲ್ಲಿಲ್ಲ. ಹಾಗಾಗಿ ಇದರಲ್ಲಿ ನೀವು ಬಹಳ ವಿಶ್ವಾಸವಿಟ್ಟು ನಂಬಿಕೆಯಿಂದ ಇದನ್ನ ಯೂಸ್ ಮಾಡಿದರೆ ಕೆಲ ಒಂದು ಒಂದು ಒಂದೂವರೆ ವರ್ಷದಲ್ಲಿ ಉತ್ತಮ ಆಯುಷ್ಯ, ಉತ್ತಮ ನಿದ್ದೆ, ನೀರಡಿಕೆ, ಹಸಿವು, ತೃಷೆ ಎಲ್ಲವೂ ನೀಗಿಸುವಂತ ಶಕ್ತಿ ಈ ಕಂಪನಿಯಲ್ಲಿದೆ, ಈ ಮ್ಯಾಟಿನಲ್ಲಿದೆ. ನೀವೆಲ್ಲರೂ ಬಹಳ ವಿಶ್ವಾಸದಿಂದ, ಬರೀ ನೀವ ತಗೊಳೋದಲ್ಲ, ನೀವೆಲ್ಲರೂ ಇಲ್ಲಿ ಬಂದವರು ಕೆಲವೊಬ್ರು ಅಷ್ಟರು ಶ್ರೀಮಂತರದಿರಿ. ನಿಮ್ಮ ಮದಿಗೆ, ನಿಮ್ಮ ಮನೆಯ ಫಂಕ್ಷನ್ನಿಗೆ ಬೇರೆ ನಿಮ್ಮ ಸಂಬಂಧಿಕರು ಬರ್ತಾರೆ. ಬಂದ್ರಕ್ಕೆ ಈಗಂತೂ ಅರ್ಧ ತೊಲಿ, ಕಾಲ್ ತೊಲಿ, ನಾಲ್ಕನೇ ತೊಲಿ ಬಂಗಾರನ ಕೊಡ್ತಾರೆ. ಇನ್ ನೀವು ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ಆ ವಧುವರ ವಧುವರರಿಗೆ ಈ ಮ್ಯಾಟ್ ಕೊಡ್ರಿ ಗಿಫ್ಟ್ ಆಗಿ. ಬಂಗಾರ ರೇಟು, ಸೀರೆ ರೇಟು ಒಂದ್ ಲಕ್ಷ ಅಂತ, ಒಂದೂವರೆ ಲಕ್ಷ ಅಂತ, ಒಂದ್ ಎರಡು ಲಕ್ಷ ಅಂತ ಹಂಗೆ ಗಿಫ್ಟ್ ಕೊಡ್ತಾರ. ಜನಕ್ಕ ಗಿಫ್ಟ್ ಕೊಡೋದು ಹುಚ್ಚಾಗ್ಬಿಟ್ಟತಿ. ಅದ್ರ ಆರೋಗ್ಯ ಒಳಗ ಹಂಗ ನರಳ್ತಿರ್ತಾರ ಅವರು. ಹಾಗಾಗಿ ಇನ್ ಖಂಡಿತ ಯಾರು ಯಾರ್ದಾರ ಅರವತ್ತು ವರ್ಷದ ಹುಟ್ಟಹಬ್ಬ ಇತ್ತಪ್ಪ ಅಂದ್ರ ಅಜ್ಜ ಅಮ್ಮಂದು, ವಯಸ್ಸಾದರ್ದು, ಈ ಮ್ಯಾಟ್ ಹೋಗಿ ಕೊಡ್ರಿ. ಅದಕ್ಕೆ ಹತ್ತು ಸಾವಿರ ರೂಪಾಯಿ. ನೀವು ಬಂಗಾರ ಕೊಟ್ರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ. ಸೀರೆ ಕೊಟ್ರೆ ಇಬ್ಲಾರ್ಗೂ ಬಟ್ಟೆ ಕೊಡಕ ಈ ಮೂವತ್ ನಲ್ವತ್ತು ಸಾವಿರ ಕೊಟ್ಟು, ಯಾಕಂದ್ರೆ ನೀವು ಪ್ರೆಸ್ಟೇಜ್ ಮೇಂಟೈನ್ ಮಾಡೋರು ಎಲ್ಲ ಜನ. ಈಗ ಈ ಪ್ರೆಸ್ಟೇಜ್ ಮೇಂಟೈನ್ ಮಾಡಕ್ ಹೋಗಿ ನಂಬರ್ ಒನ್ ಶುಗರ್ ರೋಗಿಗಳಾಗ್ಯಾರ ನಮ್ಮ ಇಂಡಿಯಾದಾಗ. ಹಾಗಾಗಿ ಅವನ್ನೆಲ್ಲ ತಲೆಯನ್ನು ಮಡ್ಡು ತೆಗಿರಿ, ಮೈಂಡ್ ಫ್ರೀ ಇಟ್ಕೋರಿ, ಧ್ಯಾನ ಮಾಡ್ರಿ, ಮತ್ತೆ ಇಂಥ ಇದರಲ್ಲಿ ವಿಶ್ವಾಸ ಇಟ್ಕೋರಿ. ಈ ತರ ಮ್ಯಾಟ ಕೊಟ್ರಿ, ಗಿಫ್ಟ್ ಕೊಡ್ರಿ. ಆಗೋದಿಲ್ಲ ಒಂದು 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 ಬ್ರಾಸ್ಲೆಟ್ ಕೊಡ್ರಿ, ಅವ್ರು ನೆನೆಸ್ತಾರ. ಅವ್ರ ಆರೋಗ್ಯ ಸುಧಾರಣೆ ಆದ್ರೆ ನಿಮ್ಮನ್ನ ದೇವ್ರಂತ ಕಾಣ್ತಾರ ಅವರು, ನೀವು ಕೊಟ್ಟಂತ ಗಿಫ್ಟ್ ವ್ಯಕ್ತಿಯನ್ನ. ಹಾಗಾಗಿ ನೀವೆಲ್ಲರೂ ಬಹಳ ಈ ಕಂಪನಿಗೆ ಯೂಸ್ ಮಾಡ್ತಿರೋ, ನೀವೆಲ್ಲ ಭಾಗ್ಯವಂತರು. ಯಾರು ಸೂಪರ್ ಆಗಿ ಯೂಸ್ ಮಾಡ್ತಿರಲ್ಲ, ನೂರು ವರ್ಷ ಆಯುಷ್ಯ ದಾಟ್ತೀರಿ ನೀವೆಲ್ಲರೂ.
Thank you sir. Thank you sir.
ನಾ ಇನ್ನೊಂದು ವರ್ಷ ಆದ್ಮೇಲೆ ಒಂದೇ ಹೊತ್ತು ಊಟ ಮಾಡ್ತೇನೆ, ನೀರ್ನಾಗ ಇರ್ತೇನೆ. ನಮಗೇನು ಯಾವ ಹಿಂದಿಲ್ಲ ಮುಂದಿಲ್ಲ, ಕುಂತ್ರು ಧ್ಯಾನ ನಿಂತ್ರು ಧ್ಯಾನ. ನಿಮಗೆ ಹಂಗಲ್ಲ, ಗಂಡ್ರ ಹೆಂಡ್ರು ಮಕ್ಕಳು ಮೊಮ್ಮಕ್ಕಳು ಚಿಂತೆ, ನಮಗೆಲ್ಲ ಮಠ ನಮ್ಮ ಕೋಲೆ ನಾವೊಬ್ರೇ. ಹೆಂಗ್ ಕುಂತ್ರು ಧ್ಯಾನದಾಗ ಇರ್ತೇವೆ. ಊಟದ ಕಡೆ ಲಕ್ಷ್ಯ ಇಲ್ಲ, ರೊಕ್ಕದ ಕಡೆ ಲಕ್ಷ್ಯ ಇಲ್ಲ. ಈಗಂತೂ ಅರವತ್ತು ವರ್ಷ ಮೇಲೆ ಆದರೂ ರೊಕ್ಕ ಕೊಡಬಂದ್ರೆ ಇಸ್ಕೊಳಂಗೇ ಇಲ್ಲ ನಮಗೆ. ಅವರ ಮೊದ್ಲು ವಯಸ್ಸಾಗಿರ್ತಾರ, ಅವ್ರ ಕಡೆಯಿಂದ ನಾವೇ ದರ್ಶನ ತಗೊಳೋಣ. ಅದು ನಾವು ಈಗ ಸ್ವ ಇಚ್ಛೆಯಿಂದ ಕಲ್ತಿದ್ದೇವೆ. ಹಾಗಾಗಿ ನಮ್ಮ ಜೀವನ ಹೇಗಿರ್ಬೇಕಂದ್ರೆ ಸರಳತೆಯೇ ಸೌಭಾಗ್ಯ, ಸಾಮಾನ್ಯತೆಯೇ ಸಂಪತ್ತಾಗಿರ್ಬೇಕು. ಈ ಎರಡು ಸೂತ್ರ ಯಾರು ಮನ್ ಜೀವನದಲ್ಲಿ ಅಳ ಅಳವಡಿಸ್ಕೊಳ್ತಿರಲ್ಲ, ನೀವೆಲ್ಲರೂ ಶತಾಯುಷಿಗಳಾಗಲಿಕ್ಕೆ ಸಂಶಯವಿಲ್ಲ ಅಂತ ಹೇಳಿ ನೀವೆಲ್ಲರೂ ಬಹಳ ಖುಷಿಯಿಂದ, ಉತ್ಸಾಹದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಬಂದು ಪಾಲ್ಗೊಂಡಿದ್ದಿರಲ್ಲ, ನಿಮ್ಮೆಲ್ಲರಿಗೂ ಹಂಪಿ ವಿರೂಪಾಕ್ಷೇಶ್ವರ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.